ಏನೇನ್ ನಡ್ಸ್ಯಾರ ಇವ್ರು? ಕುರಿಗೆ ಹಸಿರು ಕಡ್ದು ಹಾಕಿಲ್ಲ, ಕಾಳು ಇಟ್ಟಿಲ್ಲ, ನೀರ್ ಇಟ್ಟಿಲ್ಲ. ಏನ್ ಹೆಣ್ಣು ಅದಾಳ ಈಕಿ. ಜಗಳಾರ ಮುಂಜಾಲಿಂದ ಸಂಜೆ ಮಟನು ಬರೇ ಜಗಳ ಮಾಡ್ತಾಳ. ಆದಾತ ಈದಾತ. ತಮ್ಮಗ್ ಮದ್ವಿ ಮಾಡೇವಿ, ಅವ್ನ ಹೆಂಡತಿ ಜೊತೆ ಈಕಿ ಭಾಳ ಕಿರಿಕಿರಿ ಕಿರಿಕಿರಿ. ಆಕೆ ಸಿಟ್ಯಾಗ ಕಲ್ತ್ ಬಂದಾಕದಾಳ. ಆಕಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಂತಂದ್ರೆ ಆಕಿಗೂ ಕಿರಿಕಿರಿ ಕಿರಿಕಿರಿ ನಡ್ಸಿರ್ತಾಳೆ. ನೋಡು, ಕುರಿ ಮರಿ ಮಕ್ಕೊಂಡಾಗ ಏನಾರ ಕುಡಿಸ್ಯಾಳೋ ನಿಲ್ಲೋ ನೀರ್ ಗೀರ್. ಈಗ ಮಕ ಹೆಂಗ್ ಸಣ್ಣ ಮಾಡ್ಕೊಂಡ್ ಬಿದ್ದಾವ. ಯಾಕ ಏಯ್ ಓನು ಅನ್ನೋಂಗಿಲ್ಲ, ಅಲ್ಲೇ ಬಿದ್ದಿರ್ತಾಳ. ಮತ್ತೆ ವೀರಪ್ಪಜ್ಜ, ವೀರಪ್ಪಜ್ಜನ ಎಲ್ಲಿ ಹೋದಪ್ಪ ಇವ? ನಾನಾ ಒಕ್ಕಟ್ ಹಸಿರು ಕಡ್ಕೊಂಬಂದ್ ಹಾಕ್ತೇನೆ. ಈಗ ಒಂದಿಷ್ಟು ನೀರು ಕುಡಿಸ್ತೇನೆ ಅವಕ್ಕೆ. ದಡ್ಡೆ ಹಾಕುಂತಾಳ ನೋಡ್ಕೊಂತ ತಡಿ. ಅಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಕುರಿ ನೀರಿಲ್ಲ. ಯಾಕ ಏಯ್
ಏನ?
ಮಾಡ ಮಾಡ, ಊಟ ಮಾಡ್ ನೀನ.
ನಾನು ಅದ್ನ ಮಾಡಕತ್ತೇನಿ.
ಆ ಕುರಿಗ್ ಹಸಿರಿಲ್ಲ, ನೀರ್ ಕುಡ್ಸಿಲ್ಲ, ಕಾಳು ಇಟ್ಟಿಲ್ಲ. ಆ ಮುಂಜಾನೆ ಇಟ್ಟಿದ್ ನಾ ಇಟ್ಟು ಹೋಗಿದ್ ಹೊಳ್ಳಿ ಏನಾರ ಇಟ್ಟಿನ ಅವಕ್ಕಿಲ್ಲ ನೋಡಲ್ಲಿ.
ಈಗಾರ ಬಂದ ಒಂದಿಟ್ ತಿನ್ನಾಕತ್ತೇನಿ, ಅದಕ್ಕ ಸಮಾಧಾನ ಹಿಡಿಯಟ್ಟ.
ತಿನ್ ತಿನ್ನ ತಿನ್ನ, ನೀ ಹೆಂಗ್ ತಿಂತಿಯಲ್ಲ ಅವಕ್ಕೂ ಅಟ್ ಕೂಳ್ ಇಡ್ಬೇಕಲ್ಲ ಬೇಡ.
ಇಟ್ಟತನ ಅದ್ನ ಮಾಡೀನಿ, ಬೆಳಗಿಂದ ಬರೀ ಇದ ಆತ್ ಜೀವನ ನಂದ.
ಅವೆಲ್ಲಿ ಹೋಗ್ಯಾನ?
ಕೇಳೋ ಎಲ್ಲಿ ಹೋಗ್ಯಾನ ಅಂತೇಳಿ.
ಹರಿಗಾಡೋದು ತಿರ್ಗಾಡೋದು ಆತ. ಏನ್ ಬಾಳೆ ನಾವು ಮರ, ನಾನಾ ಎತ್ತ ಬಿತ್ತ ಸಾಯ್ದಾದ್ರು ನಾನಾ ಸಾಯ್ದ.
ಅಯ್ಯ, ಬೆಳಗಿನ ಸಂಜೆ ನಾ ಮಾಡಕ್ ನಾ ಮಟಕ್ ನಾ.
ಮನ್ಯಾಗ ಊಟ ಮಾಡ್ ಮಾಡಿ ಊಟ. ಅವಕಾಟ ಏನಾರ ಇಡ್ಬೇಕು ಹಸಿರು ಗಿಸಿರು.
ನೀ ಹೋಗ, ಖಾಲಿ ಇದಿಲ್ಲ.
ಅವು ನಮಗತೆ ಜೀವ.
ನಿಮ್ ತಮ್ಮ ನಿಮ್ ತಮ್ಮ ಅಂತ ನಿಂತಾರ ಹೇಳಲ್ಲ.
ಇಟ್ಟು ಬಂದೇನಿ ನಾ, ಇಟ್ಟು ಬಂದೇನಿ. ಅವ್ರು ನೋಡಿಲ್ಲ ಕಲ್ತಾರ ಅಕ್ಕಾರ, ಅವ್ರಿಗೇನ್ ಹೇಳುದ? ನೀನು ಅಕ್ಕಿ ಜೊತಿ ಏನ್ ಜಗಳಕ್ ನಿಂದ್ರಾತಿ ನೀನಾರ?
ಅವ್ರು ಕಲ್ತಾರ ಅಕ್ಕಾರ. ಅಯ್ಯ ಕೇಳಿಯನ್ನ ಮತ್ತ ನಾ ಜಗಳ ಗಂಟ ಅಂತ ಹೇಳಿ ಪ್ರಸಿದ್ಧ ಅದನಿ. ಇಂದ ನೋಡಾಕತ್ತಿದೀವ.
ಬಾಳ ನನ್ನ ಜೊತೆ ಬಾಯ್ ಮಾಡ್ದಂಗ ಅಕ್ಕಿ ಜೊತೆ ಬಾಯ್ ಮಾಡ್ತಿ ಅಂತಲ್ಲ. ಅವ್ ಬಂದ ಎಣ್ಣ ವೈನಿಯಾರ ಹಿಂಗ ಜಗಳ ಮಾಡಾಕತ್ತಾರ ಅಂತ ನಾನು ಮುಂದೆ ಹೇಳಾಕತ್ತಾನ ಅವ.
ಯಾರ? ಹೌದು ಹೇಳ್ತಿದ್ದಾರ ನಿನಗ. ನಾನು ಬಾಯ್ ಒಂದ ಕಾಣ್ತಿದ್ದಿತ್ತ, ಅವ್ರು ಮಾಡೋದು ಮಟ್ಟದ ಏನ್ ಕಾಣಂಗಿಲ್ಲ.
ನೋಡ, ನಿನ್ ಜೊತೆ ನಾ ಜಗಳ ಮಾಡೋದು ತಡ್ಕೋತೇನೆ, ಅವ್ರು ತಡ್ಕೋದಿಲ್ಲ, ಸಿಟ್ಯಾನಾರ ಅಕ್ಕಾರ.
ಅವ್ರು ತಡ್ಕೋದಿಲ್ಲ, ಅವ್ರು ತಡ್ಕೋದಿಲ್ಲ. ನೀ ಪಾಪ ಬಾಳ್ ನಂದ ಬಾಯ್ ಮಾಡಿದೆಲ್ಲ ತಡ್ಕೋತಿ. ಯಾಕಂತಂದ್ರ ಬೆಳಗಿನ ಸಂಚಾನ ನಾ ಬೈತಾನ ನಿನ್ನ, ನೀ ತಡ್ಕೋತಿ. ಮಾತಾಡ್ತಾನ ಹೆಂಗ್ ನೋಡು.
ಈಗ ಹಿಂಗ ಒದರಾಡಕು ಏನಾರ ನನಗೊಟ್ಟ ಕೂಳುಗಳು ಹಾಕಿ ಕೊಡಕು.
ಸಮಾಧಾನ ಹಿಡ್ಕೋಟ. ಈಗಾರ ತಿನ್ನೇನ ಒಂಚೂರ್ ನೀರಾರ ಕುಡಿತೇನೆ.
ಕುಡಿ ಕುಡಿ. ಕುರಿಗ್ ನೀರ್ ಇಟ್ಟಿಲ್ಲ, ತಾ ಕುಡಿಯಾತಾಳ ಇಲ್ಲಿ ನೀರ್.
ನನ್ ಜೊತಿ ನೀನ ಅಟ್ಟಕಿಟ್ಕ ಕಾಲ್ ಕೆದರ್ಕೊಂಡ ಜಗಳ ಕುಂದ್ರಬೇಡ. ಏನ
ಅಂಬ್ಲಿಯಾರ ಹಾಕಿಡಾಕ ಹಂಗಿಲ್ಲ ಇದ್ರೊಳಗ.
ಆಮ್ಲಿ ಒಳಗ್ ಮಾಡಿದ್ದೈತದ, ಇದ್ರಾಗ ಹಾಕಿಟ್ಟೇನ್ ಮಾಡ್ಲಿ? ಬಿಸ್ಲಿಗೆ ಕೆಟ್ಟ ಹೋಗ್ಬೇಕನ್ನದ. ಅವ್ವ ಎಂತ ಬಿಸಿಲು ಐತಿ ನೋಡುದ.
ಬಿಸಿಲಿಗೆ ಸಾಕ್ ಸಾಕಾಗ್ ಹೊಂಟೈತ್ ನನಗರ.
ಏನ್ ಬಿಸಿಲಿಗೆ ಸಾಕ್ ಸಾಕ ಹೊಂಟೈತಿ?
ಬಿಸಿಲು ಎಂತಾದೈತಿ, ಬಿಸಿಲು ಸಾಕ್ ಸಾಕಾಗುದ ಏನಾಗ್ತೈತಿ?
ಹಾ ಹಾ, ಬಿಸಿಲ ರೈತರ ಮಗಳ ಹೌದಿಲ್ಲ ನೀನ, ಕುರಿಗಾರನ್ ಜೊತೆ ಬಾಳೆ ಮಾಡಾತಿ ಬಿಸಿಲ್.
ಅಯ್ಯ, ಏನ್ ಅಟ್ಟಿ ಗಿಟ್ಕ ಕೊಡ್ಲಿ ಐತೀನಿ, ಅದನ್ ಮಾಡಿ ಇದ್ ಮಾಡಿ ಬರಕ್ ಹೋಗ್ಬೇಡ ನೀನ. ಅವ್ರಲ್ಲಿ ನಿಂತಾರ ಬೈಂಗ್ ಗಿಡಕ್ಕ ಹೇಳಾಗ ಅವ್ರಿಗೆ.
ಏ ಅವ್ರು ನಿಂದಿರ್ಲಿ, ನೀ ನಿನಗ್ಯಾರ ಏನಾಗೈತಿ ದೊಡ್ಡ ಹೌದಿಲ್ಲ ನೀ?
ಇಲ್ಲ, ನೀ ಎಂತ ಹೊರ ಇದ್ದಿದ್ದಿ ಅಂತನ್ನ. ಅವ್ರ ನಿಂದ್ರಲಿ ನೀ ದೊಡ್ಡಾಕಿದಿ, ಅವ್ರ ನಿಂದ್ರಲಿ ನೀ ದೊಡ್ಡಾಕಿದಿ ಅಂದ್ರ ನಾನು ಹೋಗ್ಬೇಕ ಮಾಡ್ತಾ ಇರ್ಬೇಕ? ಆಕಿನ ಎದಕ್ ಮಾಡ್ಕೊಂಡ್ ಬಂದಿದಿ ನೀನ? ಹಾ, ಕೈವಾ ಮಾಡ್ಲಿ ಅಂತ ಮಾಡ್ಕೊಂಡ್ ಬಂದಿ ಇಲ್ಲ?
ಏ ನಿನ್ನ ಅವನ ಆಕಿ ಕಲತಾಕ ಅದಾಳ, ಆಕಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಂತ ನಿನಗ ಇದ ಇಲ್ಲಲ್ಲ ಒಟ್ಟ. ಹಿರಿಯರ ಅನ್ನೋದು ಇದ ಇಲ್ಲಲ್ಲ.
ಎಟ್ಟಾರ ಬಡಿತಿ ನಿನ್ ಕೈ ಹಾಳಾಗ ಹೊಕ್ಕ ನೋಡಕ್ಕೆ ಒಂದಿನ ಬಡದ್ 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 ಬಡದ.
ಅವ್ರ ಲೆಕ್ಕಕ್ಕೆ ನಾವು ಹಿರಿಯರೀಗ ಹಿರಿಯರ ಗತೆ ಮಾಡಕ್ ಕಲಿ ನೀನ್ ನಾವು ನಿನ್ನ ಮತ್ತನ.
ಹೌದು, ಅವ್ರ ಲೆಕ್ಕಕ್ಕೆ ನಾವ್ ಹಿರಿಯರನ್ನ ಮಾಡಕ್ ಆಳ್ ನಾನೆ, ಹಿರಿಯರಲ್ಲ ಆಳ್ ನಾನೆ
ಹಾ, ಮನಿ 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 ಸೊಸಿ ಅಂತಂದ್ರೆ ಎಲ್ಲಾ ಮಾಡ್ಬೇಕ.
ಮಾಡ್ತ. ಮತ್ತ ಅಕ್ಕಿನ ಮನೆ ಸಸಿದ ಹೇಳಕ್ ಹೋಕಿಗೆ, ಅಕ್ಕಿ ಮನೆ ಸಸಿದ ಹೇಳಕಿಗೆ
ಹಂಗ ಅಟಕ್ ಇಟ್ಟಕ ಅಟಕ್ ಇಟ್ಟಕ ನೀ ಹಿರಿಯಾಕ ಹೌದಿಲ್ಲ, ಕೊಡ್ಲೆ ಒಂದೆ
ನೀನ ಅಟ್ಟಿಕಿಟ್ಕ ಕೈ ಹೊಡಿಲೆ ಬಡಿಲೆ ಅಂತ ಬರಕ್ ಹೋಗ್ಬೇಡ ನನಗ.
ಕೊಡ್ಲಿನ ಹಾಕ್ತೇನೆ ನೀನ್ ನಾವು ನಿನ್ನ ಮತ್ತೇನೆ.
ಕೊಡ್ಲಿ ಹಾಕಿ ನೋಡಿಲಿ ಪೆಟ್ ಹಚ್ಚಿದಿದ ನೋಡಿಲಿ ಹೆಂಗಾಗೈತೆ, ನಿನ್ನೆ ಬಡ್ಕೊಂಡಿದಿ ಅಟ್ಟಾಲ್ ಇಟ್ಟಾಲ್ ಈ ಮನೆ ಕೈಗೆ ನೋವು ಆಗೈತಿ.
ಎಲ್ಲಿ ಇವತ್ತಿದಾಗೈತೆ, ನಾಳೆಗೆ ಆಚೆ ಕಡೆ ಕೈ ಮಾಡ್ತಾ ನೋಡು.
ಅಚ್ಚಿ ಕೈಗೆ ಯಾಕ ಹಾಕಿಲಿ ಹಾಕೊಲ್ಲ, ಆಗ ಸಮಾಧಾನ ಆಕತ್ ನೋಡೋಣ.
ಮಾತ್ ಕೇಳಿಲ್ಲ ಅಂತ ಅಂದ್ರ ನಾವು ನಿನ್ ಹಾಕೇ ಬಿಡ್ತೇನೆ ಮತ್ತೇನೆ.
ಹಾಕಾಕ ನಿಂತಿದ್ದಿ ನಿನ್ ಜೊತೆ ಯಾಕೆ ಬೈ ಹತ್ತಕ್ಕೆ ಎಟ್ಟರ ಬಡ್ಕೋತಿ?
ನಡೆ.
ಬರೀ ಅಟ್ಟಿಗಿಟ್ಕ ಅಟ್ಟಿಗಿಟ್ಟ ಬರೀ ಬಡಿಯೋದನ್ನ ಮಾಡ್ತಿ. ಜನ್ಮಕ್ಕೊಂದ್ ಸ್ವಲ್ಪ ಆತ್ ನಿನ್ ತಿರ್ಸಾನ.
ಏ ನಿನ್ನ ಅವನ ಹಾಕಿ ಕೊಡ್ತಿಲ್ಲ ಮತ್ತೇನ.
ಬಡಿಬೇಡ, ನಾ ಹಾಕೊಡುದಿಲ್ಲ ನೋಡ, ನೀನ ಹಾಕೋತೀನಿ ನಾವ್ ಮೂರ್ಕೊಳ ಹಾಳ್ ಮಾಡ ಸಾಯ್ದ ಅದಕ್ಕೆ.
ಈಗ ಹೋಗುದನ ಈಗ ಹಿಂಗ? ಹೋಗ್ ಹೋಗ್ ಮಗಳ, ಐತಿ ನಿಂದ. ಯಾರಿಗ್ ಬೇಕು ಮರ, ಯಾರಿಗ್ ಬೇಕು? ಆ.